ನಮ್ಮ ಸಮಾಜಕ್ಕೆ ಪ್ರತಿ ಹಂತದಾಗ ಅನ್ಯಾಯ ಆಗ್ತಾನೆ ಇದೆ. ಹಿಂದಕ್ಕೆ ಸದಾಶಿವ ಆಯೋಗ ವರದಿ ಕೊಡ್ತು, ಅದರಲ್ಲಿ ಕೂಡ ಅನ್ಯಾಯ ಆಯ್ತು. ಈಗ ನಾಗಮೋಹನ್ ದಾಸ್ ಸಾಹೇಬರು ಅವರು ಕೂಡ ಸಮೀಕ್ಷೆ, ಅವರು ಸರಿಯಾಗಿ ಸಮೀಕ್ಷೆ ಮಾಡಲಿಲ್ಲ. ತಾಂಡಗಳಲ್ಲಿ ನಾವು ತಾಂಡಾದ ಜನರು ವಲಸೆ ಹೋಗ್ತಾರ ನೆರೆ ರಾಜ್ಯಗಳಿಗೆ. 50% ಜನ ನಮ್ಮಲ್ಲಿ ಸಮೀಕ್ಷೆಯಲ್ಲಿ ಒಳಗೊಂಡಿಲ್ಲ. ಆಮೇಲೆ ಭೋವಿ ಸಮಾಜದವರು ಅವರು ಕೂಡ ಈ ಸಮಾಜ ಬೇರೆ ಬೇರೆ ವಲಸೆ ಹೋಗಿರ್ತಾರ. ಈ ವಲಸೆ ಹೋಗುವಂತ ಸಮಾಜ ನೀವು ಸಮೀಕ್ಷೆ ಮಾಡಕ್ ಹೋದಾಗ ಅಲ್ಲಿ ನಿಮಗೆ ಲಭ್ಯವಾಗ್ಲಿಲ್ಲ ಅವ್ರ ಅಂಕಿ ಅಂಶ. ಈ ನಮ್ಮ ನಾಗಮೋಹನ್ ದಾಸ್ ಸಾಹೇಬರಿಗೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ನಿಮಗೆ ಪ್ರತಿಯೊಂದು ಈ SC ಪಟ್ಟಿಯಲ್ಲಿ ಇದ್ದಂತ ಜನಸಂಖ್ಯೆ ಅಂಕಿ ಅಂಶವನ್ನು ನಿಖರವಾಗಿ ಕೊಡ್ಲಿಕ್ಕೆ ನಿಮಗೆ ಸರ್ಕಾರ ನೇಮಕ ಮಾಡಿತ್ತು. ಆದ್ರ ನೀವು ಅಲ್ಲಿ ವರ್ಗೀಕರಣ ಮಾಡಿದ್ರಿ, ಇವರು ಪುರುಷರು ಅಥವಾ ಇವರು ಸ್ಪರ್ಶರು ಅಥವಾ ಅಸ್ಪೃಶ್ಯರು ಅಂತ ಈ ಅಧಿಕಾರ ನಿಮಗೆ ಯಾರು ಕೊಟ್ಟರು? ನಾವು ಸ್ಪರ್ಶರು, ಈ ಭೋವಿ ಸಮಾಜದವರು ಸ್ಪರ್ಶರು. ನಮಗ ತಲೆ ತಲಾಂತರ ಹಿಂದ ಕಾಲದಿಂದ ಆದಿ ಕಾಲದಿಂದ ನಮ್ಮ ತಾಂಡಗಳನ್ನು ಊರಿನಿಂದ ದೂರಿಟ್ಟಾರೆ. ನಮ್ಮ ಊರಿಗೆ ನಮಗೆ ಸಂಪರ್ಕ ಇಲ್ಲ. ಇವತ್ತು ನಾವು ಗುಡ್ಡಗಾಡ ಪ್ರದೇಶ ಮತ್ತು ಅರಣ್ಯದಲ್ಲಿ ವಾಸವಾಗಿದ್ದೇವೆ. ನಾವು ಸ್ಪರ್ಶರ, ನಮಗೇನು ಮೇಲ್ಜಾತಿಯವರು ಬಂದು ನಾವು ತಮ್ಮ ಈಕ್ವಲ್ ಆಗಿ ನಮಗೆ ಕುಡಿಸಿ ಊಟ ಹಾಕ್ಯಾರ ನಮಗ. ಈ ಸ್ಪರ್ಶ ಜಾತಿ ಎಂಬತ್ತು ಶಬ್ದ ತೆಗಿಬೇಕು, ಮೊದಲನೇ ಪಾಯಿಂಟ್ ನಮ್ಮದು. ಸಂವಿಧಾನದಲ್ಲಿ ಇದು ಇಲ್ಲ, ಒಂದನೇ ಮಾತ. ಆಮೇಲೆ ಎರಡನೇ ಪಾಯಿಂಟ್ ಏನದ ನಮ್ಮದಂದ್ರ, ಬಿಜೆಪಿ ಸರ್ಕಾರ ಇದ್ದಾಗ 4.5% ನಮಗ್ ಕೊಟ್ಟಿತ್ತು ನಾಲ್ಕು ಜಾತಿಗಳಿಗೆ, ಲಂಬಾಣಿ, ಭೋವಿ, ಕೊರಚ, ಕೊರಮ. 4.5% ಕೊಟ್ಟಾಗ ನಮ್ಮ ಸಮಾಜಕ್ಕೆ ದೊಡ್ಡ ಅನ್ಯಾಯ ಆಗದಂತ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂತ ನಾಯಕರು ನಮ್ಮ ಸಮಾಜದ ನಾಯಕರನ್ನು ಶವಯಾತ್ರೆ ಮಾಡಿದ್ರು, ಅವ್ರ ಪ್ರತಿಮೆಯನ್ನು ಸುಟ್ಟಿದ್ರು. ಇವತ್ತ ನಿಮಗ ಅಷ್ಟು ಸಮರ್ಥರಾಗ್ಲಿಲ್ಲ. ನೀವು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಆಗಲಿ ಹೋಗಿ ನೀವು ಮನವರಿಕೆ ಮಾಡಲಿ, ನೀವು ಸಂಪೂರ್ಣ ವಿಫಲವಾಗಿದ್ದೀರಿ ಕಾಂಗ್ರೆಸ್ ಪಕ್ಷದವರು. ಅದಕ್ಕ ನೀವು ಈ ಮುಂದಿನ ದಿನಗಳಲ್ಲಿ ನಮ್ಮ ಯಡಿಯೂರಪ್ಪ ಸಾಹೇಬ್ರ ಮನೆಗೆ ಕಲ್ಲು ಹೊಡೆದ್ರು, ಯಡಿಯೂರಪ್ಪ ಸಾಹೇಬ್ರ ಮನೆಗೆ ಕಲ್ಲು ಹೊಡೆದ್ರು. ಯಾಕೆ ಹೊಡೆದ್ರು ಅಂದ್ರೆ 4.5% ಕೊಟ್ಟಿ ನಮಗೆ ಅನ್ಯಾಯ ಮಾಡಿದ್ದಾರೆ ಬಿಜೆಪಿ ಸರ್ಕಾರ ಅಂತ ಹೇಳಿ. ಇವತ್ತು 4% ಕೊಟ್ಟಿ ನೀವು ಯಾವ ನ್ಯಾಯ ಒದಗಿಸ್ಕೊಟ್ರಿ ನಮಗ? ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಕೇಳ್ತೀನಿ ನಾನು, ನಮ್ಮ ಸಮುದಾಯದವರಿಗೆ, ಕೋಳಿ ಸಮುದಾಯದವರಿಗೆ 4% ಕೊಟ್ಟಿರಿ, ನಮಗೆ ಯಾವ ನ್ಯಾಯ ಸಿಕ್ತಿ ಇದರಲ್ಲಿ? ಅವತ್ತು ನೀವು ಕಲ್ಲು ಹೊಡೆದ್ರಿ, ಶವಯಾತ್ರೆ ಮಾಡಿ ನಮ್ಮ ಮುಖಂಡರದು ಪ್ರತಿಮೆಗಳನ್ನು ಸುಟ್ಟಾಕಿದ್ರಿ ನೀವು. ಇವತ್ತು ನೀವು ಒಬ್ಬರನ್ನು ಮಾತಾಡಕ್ ತಯಾರಿಲ್ಲ ರಾಜ್ಯದಲ್ಲಿ. ನೀವು ಅಸಮರ್ಥರಿದ್ದೀರಿ. ನಿಮ್ಮ ಪರಿಸ್ಥಿತಿ ಹೇಗಾಗ್ಯದಂದ್ರ ಬೆಕ್ಕಿಗೆ ಗಂಟೆ ಕಟ್ಟದ ಇಲ್ಲಿನ ಪರಿಸ್ಥಿತಿ ಆಗ್ಯದ ನಮಗೆ. ನೀವು ಹೋಗಿ ಮುಂದೆ ಯಾರನ್ನೂ ನಿಮ್ಮ ವಾದವನ್ನು ಬಲವಾಗಿ ಪ್ರದರ್ಶನ ಮಾಡಿಲ್ಲ, ಮನವರಿಕೆ ಮಾಡಿಲ್ಲ. ಅದಕ್ಕ ಇವತ್ತು ನಾವು ಈ ಸಮಾಜದವರು ನಾವು ಏನದ ನಾವು ಸಫರ್ ಆಗ್ತಾ ಇದ್ದೇವೆ, ಪ್ರತಿ ಹಂತದಲ್ಲೂ ಸಫರ್ ಆಗಿವಿ. ಅದಕ್ಕೆ ತಾವು ನಮಗ ಈ ಹೋರಾಟ ನಮ್ಮ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ.
ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ, ನಮ್ಮ ಸಮುದಾಯದ ನಾಯಕರ ವಿರುದ್ಧ ಹೋರಾಟ. ನೀವು ಯಡಿಯೂರಪ್ಪ ಸಾಹೇಬ್ರ ಮನೆ ಕಲ್ಲು ಹೊಡೆದ್ರಿ, ಈಗ ನಾವು ಯಾರ ಮನೆ ಕಲ್ಲು ಹೊಡೆಯೋಣ? ನಿಮ್ಮ ಮನೆ ಕಲ್ಲು ಹೊಡೆಯೋಣ, ಏನು ಮುಖ್ಯಮಂತ್ರಿ ಮನೆ ಕಲ್ಲು ಹೊಡೆಯೋಣ, ಉಪ ಮುಖ್ಯಮಂತ್ರಿ ಮನೆ ಕಲ್ಲು ಹೊಡೆಯೋಣ ನಾವು? ನಾನಾ ಹೊಡ್ಕೊಂಡಾರಿ. ನೀವು ಕಲ್ಲು ಹೊಡೆದ್ರಿ, ಈ ಕಲ್ಲಿಂದ ನಾವು ಕಲ್ಲು ಹೊಡೆಯಲ್ಲ. ನಮಗ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ದೊಡ್ಡ ಹಕ್ಕನ್ನು ಕೊಟ್ಟಿರ ನಮಗ. ಅಂತ ಹಕ್ಕು ಅದ್ರಲ್ಲೇ ಹೊಡಿತೇವೆ ನಾವು. ಯಾವ ಹಕ್ಕು? ಓಟಿನ ಹಕ್ಕು. ನಿಮಗೆ ಓಟಿಲೇ ಹೊಡಿತೇವೆ ನಾವು ಮುಂದಿನ ದಿನಗಳಲ್ಲಿ. ಮತ್ತೆ ನಿಮಗೆ ತಕ್ಕ ಪಾಠ ಕಲಿಸ್ತೇವೆ. ಅದಕ್ಕ ನಾವು ಇವತ್ತು ಈ ಪ್ರತಿಭಟನೆಯ ಮುಖಾಂತರ ನಮ್ಮ ರಾಜ್ಯದ ಎಲ್ಲಾ ಸಮಸ್ತ ಬಂಧುಗಳಿಗೆ ನಾವು ಸಂದೇಶ ಕೊಡ್ತೇವೆ, ನೀವು ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಬೇಕು ಮತ್ತ ಈ ನಮ್ಮ ಅನ್ಯಾಯವನ್ನು ಸರಿಪಡಿಸದೆ ಹೋದ್ರ ಮತ್ತೆ ನಾವು ಉಗ್ರ ಹೋರಾಟವನ್ನು ಮಾಡಿ ನಾವು ನ್ಯಾಯ ಪಡೆಯೇ ಪಡಿತೇವೆ ಅಂತಕ್ಕಂಥ ನಾವು ಈ ಸಂದೇಶ ರಾಜ್ಯ ಸರ್ಕಾರಕ್ಕೆ ಕೊಡ್ತೇವೆ ನಾವು.
ರೈಟ್ ರೈಟ್. ಎಲ್ಲಿ ಈಗ ಅವ್ರು ಮಾತಾಡ್ತಾರಂತೆ.
ಧನ್ಯವಾದಗಳು.